ಬಡವ್ರ ಮಕ್ಕಳು ಬೆಳಿಬೇಕು.
ಇದ್ದವರೆಲ್ಲ ಇರ್ತಾವ್ರೆ, ಬಡವ್ರು ಬೆಳಿಬೇಕು ಫಸ್ಟ್.
ನಿಮಗೆ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ?
ನಮ್ಗ ಸುದೀಪ್ ಅಣ್ಣ ಇಷ್ಟ ಅಣ್ಣ.
ತುಂಬಾ ಫೈಟ್ ಮಾಡ್ತಾರಲ್ವಾ?
ಕ್ಯಾಕ ಹೊಡ್ಕೊಂಡು ಶಿಳ್ಳೆ ಹೊಡ್ಕೊಂಡು ಪ್ರೋಗ್ರಾಮ್ ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದಾರೆ.
ಗಿಲ್ಲಿ ಮತ್ತೆ ರಕ್ಷಿತಾ, ಕಾವ್ಯ ಇಷ್ಟ. ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಜಾಸ್ತಿ ಅದಕ್ಕೆ.
ಸರ್, ನಿಮ್ಮ ಹೆಸರು?
ಲಾಲು ಅಂತೆ.
ಹೌದು, ನಿಮ್ಮೂರು ಯಾವ್ದು?
ನಮ್ ಸಂತೆಕಲ್ಲೂರು.
ಎಲ್ಲಿ ಬರುತ್ತೆ?
ರಾಯಚೂರ್ ಹತ್ರ.
ರಾಯಚೂರು ಡಿಸ್ಟಿಕ್,
ಮಸ್ಕಿ ತಾಲೂಕು, ಸಂತೆಕಲ್ಲೂರು ಗ್ರಾಮ.
ನೀವು ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತಾ ಇದೀವಿ.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ನಿಮ್ಗೆ?
ಗಿಲ್ಲಿ ಇಷ್ಟ.
ಹೌದು, ಎಲ್ಲರೂ ಗಿಲ್ಲಿ ಗಿಲ್ಲಿ ಅಂತಾರಲ್ಲ, ಗಿಲ್ಲಿನೇ ಯಾಕೆ ಇಷ್ಟ?
ಅವ್ರ ಆಕ್ಟಿಂಗ್ ಇಷ್ಟ ನಮ್ಗೆ.
ಬಡವ್ರ ಮಕ್ಕಳು ಬೆಳಿಬೇಕ್ರಿ ಸರ್, ಬಡವ್ರ ಮಕ್ಕಳು ಬೆಳಿಬೇಕು.
ಇದ್ದವರೆಲ್ಲ ಇರ್ತಾವ್ರೆ, ಬಡವ್ರು ಬೆಳಿಬೇಕು ಫಸ್ಟ್. ಅವ್ರ ಇಷ್ಟ ನಮ್ಗೆ, ಅವ್ರ ಇಷ್ಟ ನಮ್ಗೆ.
ಇದೇ ಮಾತು ಎಲ್ಲಾ ಕಡೆ ಕೇಳಿರೋದು.
ಅದೇ ಮಲ್ಲಮ್ಮ ಬಂದವಳೆ ಅದರಲ್ಲಿ, ಮಲ್ಲಮ್ಮ ಅವರು ಬಡತನದಿಂದ ಬಂದಿರೋ, ಅವರು ಬೆಳಿಬೇಕು, ಎಲ್ಲರೂ ಇಷ್ಟೇ. ಆ ತರ.
ಹೌದು, ಸುದೀಪ್ ಸರ್ ಹೇಗೆ ನಡ್ಸ್ಕೊಡ್ತಾರೆ ಕಾರ್ಯಕ್ರಮ?
ಸುದೀಪ್ ಸರ್ ಅವ್ರು ಹೇಳಕ್, ಅವ್ರ ಮಾತಲ್ಲಿ ನಾವು ಹೇಳಕ್ ಇದಾಗಲ್ಲ, ಅವ್ರು ದೊಡ್ಡವರು, ನಾವ್ ಮಾತಾಡಕ್ಕಿಲ್ಲ.
ಆಮೇಲೆ ರಕ್ಷಿತ್ ಅವ್ರು ಚೆನ್ನಾಗಿ ಆಡ್ತಾವ್ರ?
ರಕ್ಷಿತ ಗಿಲ್ಲಿ ತುಂಬಾ ಚೆನ್ನಾಗ್ ಆಡ್ತಾವ್ರೆ.
ಕಾವ್ಯ?
ಅದಕ್ ಗಿಲ್ಲಿ ನಟನ ಕಾವ್ಯನ.
ಧನುಷ್?
ಅವ್ರ ಯಾರು ಇಷ್ಟ ಇಲ್ಲ ಸರ್ ನಮ್ ದಶ ಇವು ಗಿಲ್ಲಿ.
ಹೊರಗಡೆ ಅಶ್ವಿನ್ ಹೋಗ್ಬೇಕು.
ಮೇನ್ ಟು ಅವ್ರು ಹೋಗ್ಬೇಕು.
ಅಶ್ವಿನ್ ಹೊರಗಡೆ ಹೋಗ್ಬೇಕು.
ತುಂಬಾ ಚೆನ್ನಾಗಿ ಮಾತಾಡಿದ್ರ, ಧನ್ಯವಾದಗಳು.
Thank you sir.
Madam, ನಿಮ್ಮ ಹೆಸರು?
ವಾತ್ಸಲ್ಯ ಅಂತ.
ಮೇಡಮ್, ಬಿಗ್ ಬಾಸ್ ಶೋ ನೋಡ್ತೀರಾ? ನಿಮಗೆ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ?
ಗಿಲ್ಲಿ.
ಮೇಡಮ್, ಎಲ್ಲಾ ಕಡೆನೂ ಗಿಲ್ಲಿ ಅಂತಾರೆ ಮೇಡಮ್. ಕುಣಿಗಲ್ಲು ಗಿಲ್ಲಿ, ದಾವಣಗೆರೆ ಗಿಲ್ಲಿ, ತುಮಕೂರು ಗಿಲ್ಲಿ, ದಾಬಸ್ಪೇಟೆ ಗಿಲ್ಲಿ, ಎಲ್ಲೆಲ್ಲೂ ಗಿಲ್ಲಿ. ಗಿಲ್ಲಿನೇ ಯಾಕೆ?
ಕಾಮಿಡಿ ಚೆನ್ನಾಗಿರುತ್ತೆ ಅವ್ರದ್ದು.
ಕಾಮಿಡಿ, ಇದು ಕಾಮಿಡಿ ಶೋ ಅಲ್ಲ, Bigg Boss show, reality show ಅಂತ ಹೇಳ್ತಾರೆ. ಇದಕ್ಕೇನ್ ಹೇಳ್ತೀರಾ ಮೇಡಮ್?
ಅಂದ್ರೆ ಅವ್ರು ಯಾವ ತರ ಇರ್ತಾರ ಅದನ್ನೇ ತೋರಿಸ್ಕೋಬೇಕಲ್ವಾ, ಅಲ್ಲಿ ಮುಖವಾಡ ಹಾಕೊಂಡೇನ್ ಇರಕ್ ಆಗಲ್ವಲ್ಲ.
ಅಂದ್ರೆ ಗಿಲ್ಲಿ ಅವರು ಮುಖವಾಡ ಆಗ್ತಾ ಇಲ್ಲ, ಅವರು ಏನು ಒರಿಜಿನಲ್ ಆಟ ಆಡ್ತಾರ ಅದನ್ನ ಆಡ್ತಾ ಇದ್ರ ಅಂತ ಹೇಳ್ತೀರಾ?
ಹೌದು.
ಆಮೇಲೆ ಕಾವ್ಯ ಮೇಡಮ್?
ಅವರು ಚೆನ್ನಾಗಿರ್ತಾರೆ.
ಕಾವ್ಯ ಗಿಲ್ಲಿದು ಡ್ಯಾನ್ಸ್ ಇತ್ತು ಮೊನ್ನೆ, ಅದೇ ಹೇಗಿತ್ತು?
ಚೆನ್ನಾಗಿತ್ತು. ಗಿಲ್ಲಿ ಮತ್ತೆ ಅಶ್ವಿನಿ ಗೌಡ ಅವ್ರು ಸಖತ್ತಾಗಿತ್ತು ಕಾಂಬಿನೇಷನ್.
ಎರಡ್ ಕಡೆ ಅದನ್ನೇ ಹೇಳಿದ್ರು, ಅಶ್ವಿನಿ ಮತ್ತೆ ಗಿಲ್ಲಿ ಅವರು ಡ್ಯಾನ್ಸ್ ಚೆನ್ನಾಗಿದೆ ಅಂತ.
ಹೌದೌದು.
ಮೇಡಮ್, ಈ ಸರಿ ಯಾರು ಗೆಲ್ಬಹುದು?
ಗಿಲ್ಲಿ.
ಅಂದ್ರೆ ನಮ್ಮ ದಾಬಸ್ಪೇಟೆಯಲ್ಲಿ ಗಿಲ್ಲಿನೇ ಗೆಲ್ತಾರೆ ಅಂತ ಹೇಳ್ತಾರೆ. ತುಂಬಾ ಧನ್ಯವಾದಗಳು madam.
Thank you so much.
ಅಣ್ಣ, ನಿಮ್ಮ ಹೆಸರು?
ಮಂಜುನಾಥ.
ಅಣ್ಣ, ಯಾವ ಊರು?
ನಮ್ದು ಚಿಕ್ಕವಡ್ಡಟ್ಟಿ.
ಯಾವ ಡಿಸ್ಟಿಕ್?
ನಮ್ದು ಗದಗ ಡಿಸ್ಟಿಕ್.
ನಿಮಗೆ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ?
ನಮ್ಗ ಸುದೀಪ್ ಅಣ್ಣ ಇಷ್ಟ ಅಣ್ಣ.
ಸುದೀಪ್ ಸರ್ ಬಿಟ್ಟು ಮತ್ತೆ ಬೇರೆ ಯಾರು ಇಷ್ಟ?
ಅದೇ ಮತ್ತೆ ಅವ್ರ ಬಿಟ್ರೆ ನಮ್ಮ ಡಿಸ್ಟಿಕ್.
ಮಾಳು ಇಷ್ಟ ಅಣ್ಣ ನಮ್ಗೆ.
ಮಾಳು. ಮಾಳು ಚೆನ್ನಾಗಿ ಆಡ್ತಾರ?
ಚೆನ್ನಾಗ್ ಆಡ್ತಾರ ಅಣ್ಣ.
ಹಾಡೋದ್ ಬೇರೆ, ಆಡೋದ್ ಬೇರೆ.
ಚೆನ್ನಾಗ್ ಆಡ್ತಾರ ಅಣ್ಣ, ಚೆನ್ನಾಗ್ ಆಡ್ತಾರೆ.
ಮಾಳು ಚೆನ್ನಾಗಿ ಆಡ್ತಾರ ಅಂತ ಗೊತ್ತು, ಇತ್ತಲೆಕ್ಕ ಕರಿಬೇಡ ಮಾವು ಅಂತ ಹೇಳಿ ಚೆನ್ನಾಗಿ ಆಡಿದಾರೆ. ಆದ್ರೆ ಬಿಗ್ ಬಾಸ್ ಅಲ್ಲಿ ಆ ಒಂದು ಜಲಕ್ ಇದ್ರೆ ಇನ್ನೂ ಚೆನ್ನಾಗಿರ್ದೇ ಇತ್ತು ಅಂತ ನನ್ನ ಅನ್ಸಿಕೆ. ಯಾಕಂದ್ರೆ ಹನುಮಂತ ಅವರು ಬಿಗ್ ಬಾಸ್ ಅಲ್ಲಿ ಎಂತ ಎಂತ ಹಾಡುಗಳು ಆಡಿ ಎಲ್ರೂ ಮನ್ಸು ಗೆದ್ದಿದ್ರು. ಅದೇ ತರನೇ ಮಾಳು ಅವರು ಆಡ್ಲಿ ಅಂತ ನಾನು ಕೇಳ್ಕೊತೀನಿ.
ಚೆನ್ನಾಗ್ ಆಡ್ತಾನಣ್ಣ, ದಿಲ್ಲಿನೂ ಚೆನ್ನಾಗ್ ಆಡ್ತಾನೆ.
ಮೇಡಮ್, ಎಲ್ಲಾ ಕಡೆ ನನಗೆ ಗದಗಿಂದ ಮೆಸೇಜ್ ಬಂದಿತ್ತು, ಸಾರ್ ನಮ್ ಕಡೆ ಎಲ್ಲ ಗಿಲ್ಲಿನೇ ಅಂತ ಹೇಳ್ತಾ ಇದ್ರು.
ಗಿಲ್ಲಿನೇ ಚೆನ್ನಾಗಿರೋದು.
ಹೌದಾ? ರಕ್ಷಿತಾ?
ರಕ್ಷಿತನೇ ಚೆನ್ನಾಗ್ ಆಡ್ತಾಳಣ್ಣ. ಆದ್ರ
ಅಶ್ವಿನಿ ಮೇಡಮ್?
ಅಶ್ವಿನಿ ಮೇಡಮ್ ಎಲ್ರು ಚೆನ್ನಾಗ್ ಆಡ್ತಾರಣ್ಣ. ಅದು ಎಲ್ಲ ಕಡೆಗೆ ಹೋಗೋ ಮುಂದೆ ಗೊತ್ತಾಗತ್ತೆ ಯಾರ್ದು ಹೆಂಗ ಅನ್ನೋದು, ಈಗ ಗೊತ್ತಾಗಲ್ಲ.
ಈಗ ನಿಮಗೆ ಯಾರು ಗೆಲ್ಬೇಕಂತ ಇಷ್ಟ?
ನಮಗ್ ಮಾಳಕ್ ಗೆಲ್ಬೇಕನ್ನ ಇಷ್ಟ.
ನೋಡಿ, ನಾನು ಫಸ್ಟ್ ಟೈಮ್ ಇಷ್ಟು ವಿಡಿಯೋ ಮಾಡಿದ್ದೀನಿ, ಫಸ್ಟ್ ಟೈಮ್ ಮಾಳು ಹೆಸರು ಹೇಳಿದ್ದು ಇಲ್ಲೇ. ತುಂಬಾ thanks ಕಣಮ್ಮ.
Thanks ಅಣ್ಣ, thanks.
Thanks ಕಣಮ್ಮ.
Thanks.
Madam, Bigg Boss show ನೋಡ್ತೀರಾ ಮೇಡಮ್?
ಸ್ವಲ್ಪ ಸ್ವಲ್ಪ ನೋಡ್ತೀವಪ್ಪ.
ಮೇಡಮ್, ಬಿಗ್ ಬಾಸ್ ಅಲ್ಲಿ ನಿಮಗೆ ಯಾರು ಇಷ್ಟ?
ಇಂಥವ್ರು ಅಂತ ಏನಿಲ್ಲ, ಎಲ್ಲಾರು ಚೆನ್ನಾಗ್ ಆಡ್ತಾರೆ. ಒಬ್ಬರಿಗಿನ ಒಬ್ರಲ್ವಾ, ಎಲ್ಲಾರ್ನು ಪ್ರೋತ್ಸಾಹಿಸ್ಬೇಕು ಅಲ್ವಾ, ಎಲ್ಲಾರು ಇಷ್ಟಾನೇ.
ಅದ್ರಲ್ಲೂ ಒಬ್ಬರ ಫೇವರೇಟ್ ಇರ್ತಾರಲ್ಲ ಮೇಡಮ್?
ಅಶ್ವಿನಿ ಅವರು ತುಂಬಾ ಫೈಟ್ ಮಾಡ್ತಾರಲ್ವಾ, ಅಲ್ವಾ, ಎಲ್ಲದಕ್ಕೂ ಕಸಾಯಿ ಅಲ್ವಾ. ಅಂತವ್ರ ಅವ್ರು ಇರ್ಬೇಕು ಸ್ವಲ್ಪ, ಅಂತವ್ರು ಇದ್ರೇನೆ ಸ್ವಲ್ಪ ಪೈಪೋಟಿ ಮಾಡ್ಕೊಂಡು ನಕ್ಕೊಂಡು ಆರಾಮಾಗಿರ್ಬೋದು. ಗಿಲ್ಲಿ ಇದ್ದಾನೆ, ಅವ್ನ್ ನೋಡಿ ಎಷ್ಟು ಹಾಡುಗಳು ಬರ್ದಿದ್ದಾರೆ, ಅದು ನೋಡ್ಕೊಂಡು ಜನಗಳು ಇನ್ನೂ ಆಡ್ತಿದ್ದಾರೆ, ಅದಕ್ಕೆ ಇನ್ನೊಂದ್ ಸೇರಿಸ್ತಾರೆ ಅಲ್ವಾ. ಓಕೆ,
ತುಂಬಾ ಧನ್ಯವಾದಗಳು.
Okay sir.
ನೋಡಮ್ಮ, ನೋಡಮ್ಮ, ನಿನ್ನ ಹೆಸರೇನಮ್ಮ?
ಲಿಖಿತ.
ಬಿಗ್ ಬಾಸ್ ನೋಡ್ತೀಯನಮ್ಮ?
ಹಾ, ನೋಡ್ತೀನಿ.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ?
ಗಿಲ್ಲಿ.
ಗಿಲ್ಲಿನೇ ಯಾಕೆ ಇಷ್ಟ?
ಅವನು ತುಂಬಾ ಜೋಕ್ಸ್ ಮಾಡ್ತಾನೆ ನಂಗೆ, ಅದಕ್ಕೆ ಅವ್ನು ತುಂಬಾ ಇಷ್ಟ.
ಬಿಗ್ ಬಾಸ್ ನೋಡ್ತೀನಪ್ಪ? ನಿನ್ನ ಹೆಸರೇನು?
ತೇಜಸ್.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ?
ಗಿಲ್ಲಿ ನಟ.
ಏ, ಎಲ್ಲ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಎಲ್ರು ಗಿಲ್ಲಿ ಗಿಲ್ಲಿ ಅಂತಾರಲ್ಲ, ಗಿಲ್ಲಿನೇ ಯಾಕೆ ಇಷ್ಟ?
ಅವನೆಲ್ಲ ಜೋಕ್ ಮಾಡ್ತಾನೆ ಜಾಸ್ತಿ, ಜೋಕ್ ಮಾಡ್ತಾನೆ ಜಾಸ್ತಿ.
ಅಂದ್ರೆ ಕಾಮಿಡಿಗೆ ನೀವು ಗಿಲ್ಲಿನ ಇಷ್ಟ ಪಡ್ತೀರಾ? Thanks ಅಮ್ಮ. ಗಿಲ್ಲಿ ಹೇಗ್ ಆಡ್ತಾರ?
ಗಿಲ್ಲಿ ಜೋಕ್ಸ್ ಮಾಡ್ತಾರೆ.
ಜೋಕ್ಸ್ ಮಾಡ್ತಾರೆ. ಜೋಕ್ಸ್ ಮಾಡೋದಕ್ಕೆ ನಿಮ್ಗೆ ಇಷ್ಟ. Thanks. ನಿನ್ನ ಹೆಸರೇನಪ್ಪ?
ಧನುಷ್.
ಬಿಗ್ ಬಾಸ್ ಶೋ ನೋಡ್ತೀಯಾ?
ಹ್ಞೂ, ನೋಡ್ತೀನಿ.
ನಿನಗೆ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ?
ಗಿಲ್ಲಿ.
ಗಿಲ್ಲಿನೇ ಯಾಕೆ ಇಷ್ಟ?
ಅವರು ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಜಾಸ್ತಿ, ಅದಕ್ಕೆ.
ಹಾಗಾದ್ರೆ ಈ ಸರಿ ಯಾರು ಗೆಲ್ಬಹುದು?
ಗಿಲ್ಲಿನೇ ಗೆಲ್ಬೋದು.
ನೋಡಿ, ನಮ್ಮ ಮಕ್ಕಳು ಮನ್ಸೆಲ್ಲ ಗೆದ್ದಿರೋ ಗಿಲ್ಲಿ ಈ ಸರಿ ಗೆಲ್ತಾನೆ ಅಂತ ಹೇಳ್ತಾರೆ. Thanks ಅಮ್ಮ.
Thank you.
Madam ಅವರು ಡೈಲಿ ನೋಡಲ್ಲಂತೆ, ಯಾವಾಗ ಒಂದ್ಸರಿ ನೋಡ್ತಾರಂತೆ. ಆದ್ರೂನು ನಿಮ್ಮ ನೆಚ್ಚಿನ ಕಂಟೆಸ್ಟೆಂಟ್ ಯಾರು ಮೇಡಮ್?
ಗಿಲ್ಲಿ. ಗಿಲ್ಲಿ.
ನೋಡಿ, ನಮ್ಮ ಮೇಡಮ್ ಅವರು ಗಿಲ್ಲಿ ಅಂತ ಹೇಳ್ತಾರೆ. ಗಿಲ್ಲಿ ಗೆಲ್ತಾರ ಮೇಡಮ್?
ಹಾ, ಗಿಲ್ಲಿ ನಟನೆ ಜಾಸ್ತಿ, ಅವಂದೇ ಜಾಸ್ತಿ ಇದ್ ಮಾಡೋದು ನಾವು.
Thank you, thank you madam. ನಮಸ್ತೆ, ನಿನ್ನ ಹೆಸರೇನಮ್ಮ?
ಮೋಹಿತ.
ಮೋಹಿತ, ಎಷ್ಟನೇ ಕ್ಲಾಸ್ ಓದಿದಮ್ಮ? ನಿನಗೆ ಈ ಬಾರಿಯ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟಮ್ಮ?
ಗಿಲ್ಲಿ ಮತ್ತೆ ರಕ್ಷಿತಾ, ಕಾವ್ಯ ಇಷ್ಟ.
ಮೋಹಿತ ಮೂರ್ ಹೆಸರು ಹೇಳ್ಬಿಟ್ರು, ಗಿಲ್ಲಿ, ಕಾವ್ಯ, ರಕ್ಷಿತಾ ಯಾಕೆ ಇಷ್ಟ?
ಅವರು ಒಳ್ಳೆಯವರು ಮತ್ತೆ ಚೆನ್ನಾಗ್ ಆಟ ಆಡ್ತಾರೆ, ಅದಕ್ಕೆ ಇಷ್ಟ.
ನಿನಗೆ ತುಂಬಾ ಇಷ್ಟ ಆಗೋದು ಯಾರು?
ರಕ್ಷಿತಾ.
ಯಾಕೆ?
ಯಾಕಂದ್ರೆ ಅವ್ರು ತುಂಬಾ ಅವ್ರು ಓನ್ ಆಗಿ ಆಡ್ತಾರೆ, ಬೇರೆಯವ್ರು ಯಾರ ಸಪೋರ್ಟು ತಾಳಲ್ಲ, ಅದಕ್ಕೆ.
ಅಂದ್ರೆ ಪ್ರಾಮಾಣಿಕವಾಗಿ ರಕ್ಷಿತಾ ಗೇಮ್ ಮಾಡ್ತಾಳೆ, ಯಾರ್ದು ಸಪೋರ್ಟ್ ತಗೊಳಲ್ಲ ಅಂತ. Thanks ಕಣಮ್ಮ.
Thank you.
Madam, Bigg Boss show ನೋಡ್ತೀರಾ?
ಬಿಗ್ ಬಾಸ್ ತುಂಬಾ ಚೆನ್ನಾಗೈತೆ, ಪ್ರೋಗ್ರಾಮ್ ಚೆನ್ನಾಗ್ ಬರ್ತಿದೆ, ನೋಡ್ತಿರ್ತೀವಿ.
ನಿಮ್ಗೆ ಇಷ್ಟ ಯಾರು ಮೇಡಮ್?
ಅದ್ರಲ್ಲಿ ಗಿಲ್ಲಿ, ಕಾವ್ಯ ನನಗೆ ತುಂಬಾ ಇಷ್ಟ.
ಮೇಡಮ್, ಎಲ್ಲಾ ಕಡೆ ಗಿಲ್ಲಿ ಕಾವ್ಯ ಅಂತ ಹೇಳ್ತಾರೆ, ಯಾಕೆ ಅವ್ರ ಇಷ್ಟ?
ಏನೋ ತುಂಬಾ ಚೆನ್ನಾಗ್ ಪ್ರೋಗ್ರಾಮ್ ನಡ್ಸ್ಕೊಡ್ತಾರೆ ಅಂತ.
ಬೇರೆ ಯಾರು ಇಷ್ಟ ಅಲ್ವಾ? ಅಶ್ವಿನಿ ಮೇಡಮ್ ಇದ್ದಾರೆ, ಧನುಷ್ ಇದ್ದಾರೆ, ರಕ್ಷಿತಾ ಇದಾರೆ. ಅದ್ರಲ್ಲಿ ಎಲ್ಲ ಕಡೆ ಗಿಲ್ಲಿನೇ ಗಿಲ್ಲಿನೇ ಅಂತ ಹೇಳ್ತಾರಲ್ಲ, ಗಿಲ್ಲಿನೇ ಯಾಕೆ?
ಚೆನ್ನಾಗ್ ಅವರೇ, ಚೆನ್ನಾಗ್ ಪ್ರೋಗ್ರಾಮ್ ನಡ್ಸ್ಕೊಡ್ತಾರೆ, ಅದಕ್ಕೆ ಇಷ್ಟ.
ಕೆಲವು ಕಡೆ ಸುದೀಪ್ ಸರ್ ಇಷ್ಟ ಅಂತ ಹೇಳ್ತಾರೆ.
ಏನ್ ಅವ್ರವ್ರ ಆಟಿಟ್ಯೂಡ್, ಅವ್ರವ್ರಿಗೆ ಯಾರು ಇಷ್ಟನೋ ಅವ್ರು ಹೇಳ್ತಾರೆ.
ಸುದೀಪ್ ಸರ್ ಹೇಗ್ ನಡ್ಸ್ಕೊಡ್ತಾರೆ ಕಾರ್ಯಕ್ರಮ?
ಅವರು ಚೆನ್ನಾಗ್ ನಡ್ಸ್ಕೊಡ್ತಾರೆ sir.
Thank you madam.
ಸರಿ ಸರ್.
ಸರ್, ನಿಮ್ಮ ಹೆಸರು?
ಸುಲ್ತಾನ್.
ಸುಲ್ತಾನ್ ಅವರೇ, ಬಿಗ್ ಬಾಸ್ ಶೋ ನೋಡ್ತೀರಾ?
ಹೌದು, ಖಂಡಿತ ನೋಡ್ತೀನಿ.
ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಯಾರು ಇಷ್ಟ?
ಕಿಚ್ಚ ಸುದೀಪ್.
ಕಿಚ್ಚ ಸುದೀಪ್ ಯಾಕೆ ಇಷ್ಟ?
ಅವ್ರ ಆಕ್ಟಿಂಗ್ ಇಷ್ಟ.
ಚೆನ್ನಾಗಿ ನಡ್ಸ್ಕೊಡ್ತಾರ ಕಾರ್ಯಕ್ರಮ?
ಹಾ, ಖಂಡಿತ ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾರೆ.
ಹೌದು, ಈಗ ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಇಷ್ಟವಾದ ಕಂಟೆಸ್ಟೆಂಟ್ ಯಾರು?
ಕಂಡಕ್ಟೆಡ್ ಎಲ್ಲಾರು ಚೆನ್ನಾಗ್ ಮಾಡ್ತಾರೆ, ಚೆನ್ನಾಗೆ ಡ್ಯಾನ್ಸ್ ಮಾಡ್ತಾರೆ, ಚೆನ್ನಾಗೆ ಕಾರ್ಯಕ್ರಮ ಮಾಡಿ ಚೆನ್ನಾಗಿ ಮಾಡ್ಕೊಡ್ತಾರೆ. ಪ್ರೋಗ್ರಾಮ್ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಎಂಟರ್ಟೈನ್ಮೆಂಟ್ ಚೆನ್ನಾಗಿರುತ್ತೆ. ಕಾಮಿಡಿ ಮಾಡೋದಿರ್ಲಿ, ಪ್ರತಿ ಒಂದಿರ್ಲಿ, ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ.
Thank you boss.
Okay.
ಅಣ್ಣ, ನಿನ್ನ ಹೆಸರು?
ಭಾಷಾ.
ಅಣ್ಣ, ಬಿಗ್ ಬಾಸ್ ನೋಡ್ತೀಯಾ?
ಹ್ಮ್.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ?
ಸುದೀಪ್.
ಸುದೀಪ್ ಅವರು ಹೇಗ್ ನಡ್ಸ್ಕೊಡ್ತಾರೆ?
ಇಲ್ಲ, ಎಲ್ಲ ನಮ್ಗೆ ಅವ್ರ ಅಭಿಮಾನಿ ನಾವು.
ಚೆನ್ನಾಗಿ ನಡ್ಸ್ಕೊಡ್ತಾರಾ?
ಹಾ, ಎಲ್ಲ ಮಾಡ್ಕೊಡ್ತಾರೆ ಸರ್.
ಧನ್ಯವಾದಗಳು ಅಣ್ಣ.
ಭಾಷಾ ನನ್ನ ಹೆಸರು.
ಭಾಷಾ, ಭಾಷಾ ಬಾಯ್, ನಿಮ್ಗೆ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ?
ಮಲ್ಲಮ್ಮ ಇಷ್ಟ.
ಎಲ್ಲಮ್ಮರ್ ಇಷ್ಟ ನಿಮ್ಗೆ?
Thank
sir, ನಿಮ್ಮ ಹೆಸರು?
ಸಿದ್ದರಾಜ್ ಅಂತ, ಹಳೆ
ಸರ್, ಬಿಗ್ ಬಾಸ್ ಶೋ ನೋಡ್ತೀರಾ?
ನೋಡ್ತಾ ಇದ್ದೇವೆ.
ಸರ್, ಬಿಗ್ ಬಾಸ್ ಅಲ್ಲಿ ಯಾರು ನಿಮ್ಗೆ ಇಷ್ಟ?
ಬಸ್ ಅವ್ರು ಕೊಡೋ ಪ್ರೋಗ್ರಾಮ್ ಎಲ್ಲ ಸೂಪರ್. ಪ್ರತಿ ವರ್ಷ ಯಾವ ತರ ನಡ್ಕೊಂಡು ಹೋಗ್ತಾರ ಅದೇ ತರ ನಡ್ಸ್ಕೊಂಡು ಹೋಗ್ತಾರೆ. ಅದು ಮಾಡಲ್ಲ ಅಂತ ಹೇಳಿದ್ರೆ ಸುದೀಪ್ ಅವರು, ಅವ್ರ ಅಮ್ಮ ತೀರೋಗಿದ್ದರಿಂದ. ಆದ್ರೂ ಇವತ್ತು ಜನಗಳ ಒತ್ತಾಯ ಮೇರೆಗೆ ತಿರ್ಗಾ ಬಂದು ಪ್ರೋಗ್ರಾಮ್ ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದಾರೆ. ಏನಿಲ್ಲ, ಸೂಪರ್ ನಡೀತಾ ಇದೆ. ಕಲರ್ ಕನ್ನಡ ಆಗ್ಲಿ ಅಂದ್ರೆ ಸುದೀಪ್ ಅವರು ಇವಾಗ ಯಾವ ತೊಂದ್ರೆ ಇಲ್ಲ, ಯಾರ ಮೇಲೆ ಗಲಾಟೆ ಇಲ್ಲ, ಏನಿಲ್ಲ. ಹಂಗೆ ಅವರು ಅವ್ರದ್ದು ಇಷ್ಟ ಆಯ್ತು ಅವ್ರು ನೋಡ್ಕೊಂಡು ಕಾರ್ಯಕ್ರಮ ಚೆನ್ನಾಗಿ ನಡ್ಸ್ಕೊಳ್ತಾ ಇದ್ದಾರೆ. ಚೆನ್ನಾಗಿ ನಡೀತಾ ಇದೆ. ಕಲರ್ ಕನ್ನಡ ಸೂಪರ್ ನಡೀತಾ ಇದೆ.
ಸರ್, ಈ ಸರಿ ಬಿಗ್ ಬಾಸ್ ಅಲ್ಲಿ ಸುದೀಪ್ ಸರ್ ಇರಲ್ಲ ಅಂತ ಹೇಳಿದ್ರು, ಆಮೇಲೆ ಮತ್ತೆ ಬಂದಿದ್ದಾರೆ, ಇದಕ್ಕೇನ್ ಹೇಳ್ತೀರಾ?
ಅವ್ರು ಬಂದಿದ್ದು ಎಲ್ಲರಿಗೂ ಇದು ಕರ್ನಾಟಕ ಜನತೆಗೆ ಒಂದು ಸಂತೋಷ ಪಡ್ತಾ ಇದ್ದಾರೆ. ಜನಗಳು ಬರ್ಲಿ, ಸುದೀಪ್ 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 ಅಂದ್ಬಿಟ್ಟು ಕ್ಯಾಕ ಹೊಡ್ಕೊಂಡು ಶಿಳ್ಳೆ ಹೊಡ್ಕೊಂಡು ಪ್ರೋಗ್ರಾಮ್ ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದಾರೆ.
ಸರ್, ಬಿಗ್ ಬಾಸ್ ಅಲ್ಲಿ ನಿಮಗೆ ಯಾವ ಕಂಟೆಸ್ಟೆಂಟ್ ಇಷ್ಟ?
ಸರ್, ಎಲ್ಲವೂ ಚೆನ್ನಾಗಿದೆ, ಯಾವ್ದೊಂದು ತೊಂದರೆ ಇಲ್ಲ, ಯಾವ್ದು ಇಂಥದ್ದು ಇಲ್ಲ ಅಂದಾಗ ಎಲ್ಲರೂ ಪ್ರತಿಭೆಗಳು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ ಕಾರ್ಯಕ್ರಮನ. ನನಗೆ ಇಷ್ಟ ಅವರು ಸುದೀಪ್ ಅವರು ಚೆನ್ನಾಗಿ ನಡ್ಸ್ಕೊಂಡು ಹೋಗಿ ಲಾಸ್ಟಿಗೆ ಯಾರ್ಯಾರಿಗೆ ಏನೇನು ಕೊಡ್ಬೇಕು, ಅವ್ರಿಗೇನು ಮೇಲ್ಪಟ್ಟಿರ್ತಾರೆ, ಅವ್ರಿಗೇನು ಇದ್ರಾಗಿರ್ತಾರೆ, ಕಾರ್ಯಕ್ರಮ ಚೆನ್ನಾಗಿ ಮಾಡ್ಕೊಡ್ತಾರೆ ಸುದೀಪ್ ಅವ್ರಿಗೆ. ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ತುಂಬಾ ಧನ್ಯವಾದಗಳು ಸರ್.
Okay sir.
ಇದಿಷ್ಟು ನಮ್ಮ ದಾಬಸ್ಪೇಟೆಯ ಜನತೆಯು ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಮಾತಾಡಿರುವ ನೆಚ್ಚಿನ ಮಾತುಗಳು. ಅದರಲ್ಲೂ ಮ್ಯಾಕ್ಸಿಮಮ್ ಆಗಿ ಎಲ್ಲ ಹೆಣ್ಮಕ್ಳೇ ಮಾತಾಡಿರೋದು, ಅದೊಂದು ಖುಷಿಯ ವಿಚಾರ. ಹಾಗೇನೆ ಈ ನನ್ನ Public Talk Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಜೈ ಕರ್ನಾಟಕ ಮಾತೆ.